ಬೀದರ್ ನಗರದ ರಾಂಪುರ ಬಡಾವಣೆಯಲ್ಲಿ ಪುಟಾಣಿಗಳು ಹರ್ಷೋಲ್ಲಾಸದಿಂದ ದೀಪಾವಳಿ ಹಬ್ಬವನ್ನು ಆಚರಿಸಿದ್ದಾರೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಸಹೋದರನಿಗೆ ಆರತಿ ಬೆಳಗಿ ಶುಭ ಹಾರೈಸಿದ ಪುಟಾಣಿಗಳು ಬಣ್ಣ ಬಣ್ಣದ ಉಡುಪು ತೊಟ್ಟು, ಕೈಯಲ್ಲಿ ಪಟಾಕಿ ಹಿಡಿದು ಮನೆ ಮನೆಗಳಲ್ಲಿ ದೀಪ ಹಚ್ಚಿ ಪುಟಾಣಿಗಳು ಸಂತೋಷ ಸಂಭ್ರಮಿಸಿದ್ರು. ತಾಯಿ ಲಕ್ಷ್ಮಿಗೆ ಪೂಜೆ ಮಾಡಿ ಹಣತಿಯಿಂದ ಆರತಿ ಬೆಳಗಿ ನಮಸ್ಕರಿಸಿದ ಪುಟಾಣಿಗಳು ಸಹೋದರಿ ನೀಲಶ್ರೀ ಬುಕ್ಕ, ಸಹೋದರ ವಿಕಾಸ ಬುಕ್ಕಾಗೆ ಆರತಿ ಬೆಳಗಿ ದೀಪಾವಳಿ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡು ಸಿಹಿ ಹಂಚಿಕೊಂಡ್ರು. ದೀಪದಿಂದ ದೀಪ ಹಚ್ಚುವ ಮಾನವ ಎಂಬ ಹಾಡಿಗೆ ದೀಪ ಹಿಡಿದು ಸ್ಟೆಪ್ ಹಾಕಿದ ಪುಟಾಣಿಗಳು. ಬೆಳಕಿನ ಹಬ್ಬ ಸಂಭ್ರಮದಿಂದ ಆಚರಿಸಿದ ಪುಟಾಣಿಗಳು ಬೀದರ್ ನಗರದ ಎಲ್ಲೆಡೆ ಬಂತು. ಜಿಟಿ ಜಿಟಿ ಮಳೆ ಡಂ ಡಂ ಶಬ್ದ ಕೇಳಿ ಸಂಭ್ರಮಿಸಿದರು ಪುಟಾಣಿಗಳು. ಬಡಾವಣೆಯ ಪ್ರಕಾಶಮಾನವಾಗಿ ಪೋಷಕರು ಕೂಡ ಮಕ್ಕಳ ಹರ್ಷದಲ್ಲಿ ಪಾಲ್ಗೊಂಡು ಸಿಹಿ ತಿನಿಸು ಹಂಚಿಕೊಂಡ್ರು. ದೀಪಾವಳಿ ಹಬ್ಬದ ಬೆಳಕು ಸಂತೋಷದ ಕಿರಣವಾಗಿ ಪುಟಾಣಿಗಳನ್ನ ಮುಖದಲ್ಲಿ ಚೆಲುವಿನ ನಗೆ ಮೂಡಿಸಿತು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದೀಪಾವಳಿ! ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹೋ, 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 ಹೋ.
ರಾತ್ರಿ ಹಿಂದೆ ಹಗಲು ಎಂದರು.
Bureau report, SSV news, Bidar.